ನಾವು ಪ್ರೈವೇಟ್ ಸ್ಕೂಲಲ್ಲಿದ್ದೇವೆ, ಗೌರ್ಮೆಂಟ್ ಸ್ಕೂಲಲ್ಲಿದ್ದೇವೆ ಅಂತ ಲೆಕ್ಕ ಇಲ್ಲ. ನಾವು ಯಾವ ರೀತಿ ಮನಸ್ಸಿಟ್ಟು ಓದ್ತೇವೆ ಅದು ನಮ್ಮಿಂದ ಸಾಧ್ಯ ಆಗಿರುವಂಥ, ನಮ್ಮಿಂದ ನಾವು ಹೇಗೆ ನಾವೇನು ವರ್ಕ್ ಮಾಡ್ತೇವೆ ಅದರ ಮೇಲೆ ಸಿಗುವಂಥದ್ದು, ಅಥವಾ ಯಾವುದೇ ಪ್ರೈವೇಟ್ ಅಥವಾ ಗೌರ್ಮೆಂಟ್ ಸ್ಕೂಲ್ ಅಂತ ಇದಿಲ್ಲ. ನನಗೆ ಬೆಳಿಗ್ಗೆ ಬೇಗ ಎದ್ದು ಓದಲಿಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ನೈಟೇ ನಾನು ಸ್ವಲ್ಪ ರಾತ್ರಿ ಸ್ವಲ್ಪ ಜಾಸ್ತಿ ಹೊತ್ತು ಕೂತ್ಕೊಂಡು ಓದ್ತಾ ಇದ್ದೆ. ನನಗೆ IAS officer ಆಗಬೇಕು ಅಂತ ಆಸೆ ಉಂಟು.
ಊರಿನ ತುಂಬ ಜನ ಇಲ್ಲಿ ಕಾಲ್ ಮಾಡುವವರು ಎಷ್ಟೋ ಜನ ಬಂದಿದ್ದಾರೆ. ಇವನು ಶಾಸಕರೇ ಇಲ್ಲಿ ಬಂದು ಅಭಿನಂದನೆ ಹೇಳಿ ಹೋಗಿದ್ದಾರೆ. ಇದನ್ನೆಲ್ಲ ಕಂಡಾಗ ನಮಗೆ ಮಗಳ ಬಗ್ಗೆ ತುಂಬ ಹೆಮ್ಮೆ ಅನಿಸಿತು.
ನನ್ನ ಮಾರ್ಕ್ ಅವಳು ಬೀಟ್ ಮಾಡಬೇಕು ಅಂತ ಇತ್ತು, 581 ನನಗೆ PU ಅಲ್ಲಿ, ಅದನ್ನು ಅವಳು ಬೀಟ್ ಮಾಡಿದ್ದಾಳೆ, ಹಾಗೆ ತುಂಬ ಖುಷಿ ಉಂಟು.
ವೀಕ್ಷಕರೇ ನಮಸ್ತೆ. PUC ಫಲಿತಾಂಶ ಪ್ರಕಟಗೊಂಡಿದೆ. ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕೂಡ ರಾಜ್ಯ ಮಟ್ಟದಲ್ಲಿ ಟಾಪರ್ಗಳಾಗಿ ಗುರುತಿಸಿಕೊಂಡಿದ್ದಾರೆ. ಇವತ್ತು ಸುದ್ದಿ ಬಳಗ ಇರುವಂಥದ್ದು ಕಾಣಿಯೂರಿನಲ್ಲಿ. ವಿಶೇಷ ಏನು ಅಂತಂದರೆ, ಕಾಣಿಯೂರು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯೋರ್ವಳು ರಾಜ್ಯ ಮಟ್ಟದಲ್ಲಿ 5ನೇ ರ್ಯಾಂಕನ್ನು ಪಡೆದಿದ್ದಾರೆ. ಅದರಲ್ಲೂ ಮತ್ತೊಂದು ವಿಶೇಷ ಏನು ಅಂತಂದರೆ, ಸರ್ಕಾರಿ ಶಾಲೆಗಳ ಪೈಕಿ ಅಥವಾ ಸರ್ಕಾರಿ ಕಾಲೇಜುಗಳ ಪೈಕಿ ಇಡೀ ರಾಜ್ಯಕ್ಕೆ ಟಾಪರ್ ಆಗಿದ್ದಾರೆ. 595 ಅಂಕಗಳೊಂದಿಗೆ ಈ ಒಂದು ಕಾಣಿಯೂರು ಕಾಲೇಜಿನ ಶ್ರೀವಿದ್ಯಾ ಅವರು ಗಮನಾರ್ಹವಾದ ಸಾಧನೆಯನ್ನು ಮಾಡಿದ್ದಾರೆ. ಅವರ ಮನೆಯಲ್ಲಿದ್ದೇವೆ, ಅವರ ಮನದ ಮಾತುಗಳನ್ನು ಕೇಳೋಣ. ಪ್ರಥಮವಾಗಿ ಶ್ರೀವಿದ್ಯಾ, ಅಭಿನಂದನೆಗಳು.
Thank you sir.
ಇಷ್ಟು ಅಂಕಗಳನ್ನು ನಿರೀಕ್ಷೆ ಮಾಡಿದ್ರಾ?
ಹಾಂ, ಮಾಡಿ 590 ಎಬೋವ್ ಬರ್ತದೆ ಅಂತ ಅಂದ್ಕೊಂಡಿದ್ದೆ, ಇಷ್ಟು ಬರ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ರಿಸಲ್ಟ್ ಬಂದ ಮೇಲೆ ಇನ್ನೂ 2 ಮಾರ್ಕ್ ಬರಬೇಕಿತ್ತು ಅಂತ ಅನಿಸಿತು.
ಹಾಂ,
ಯಾಕೆ ಹೇಳಿದರೆ ನಾನು ಮ್ಯಾಥ್ಸ್ ಮತ್ತು ಬಯಾಲಜಿಯಲ್ಲಿ ಫುಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬಯಾಲಜಿಯಲ್ಲಿ ಫುಲ್ ಬಂದಿದೆ, ಆದರೆ ಮ್ಯಾಥ್ಸಲ್ಲಿ 2 ಮಾರ್ಕ್ ಹೋಗಿದೆ. ಹಾಗೆ ಅದನ್ನು ಇನ್ನು ರಿವ್ಯಾಲ್ಯೂಯೇಷನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ.
ರಿವ್ಯಾಲ್ಯೂಯೇಷನ್. ಮನೆಯವರನ್ನು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ, ನಿಮ್ಮ ಕೌಟುಂಬಿಕ ಹಿನ್ನೆಲೆ.
ಅಪ್ಪ ನಾರಾಯಣ ಭಟ್ ಅಂತ ಹೆಸರು, ಅವರಿಲ್ಲಿ ಪ್ರಗತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ HM ಆಗಿದ್ದಾರೆ. ಅಮ್ಮ ಹೌಸ್ ವೈಫ್. ಅಕ್ಕ ಈಗ ಥರ್ಡ್ BSc ಮಾಡ್ತಿದ್ದಾಳೆ ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿ.
ಸಹಜವಾಗಿ ಖಾಸಗಿ ವ್ಯಾಮೋಹ ಇರುವಂಥ ಇಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯಿಂದಲೇ 1ನೇ ತರಗತಿಯಿಂದ ಬಹುಶಃ ಇದುವರೆಗೆ ತಾವು ಸರ್ಕಾರಿ ಶಾಲೆಯನ್ನೇ ಓದಿದವರು. ಯಾಕೆ ಈ ನಿರ್ಧಾರವನ್ನು ತಗೊಂಡ್ರಿ ಅಂತ?
ಇಲ್ಲ, ಅಪ್ಪ ಹೇಳ್ತಿದ್ರು ನಾವು ಯಾವುದೇ ಒಂದು ಸಾಧನೆ ಮಾಡಬೇಕು ಹೇಳಿದರೆ ಅದು ನಾವು ಪ್ರೈವೇಟ್ ಸ್ಕೂಲಲ್ಲಿದ್ದೇವೆ, ಗೌರ್ಮೆಂಟ್ ಸ್ಕೂಲಲ್ಲಿದ್ದೇವೆ ಅಂತ ಲೆಕ್ಕ ಇಲ್ಲ.
ಖಂಡಿತ.
ನಾವು ಯಾವ ರೀತಿ ಮನಸ್ಸಿಟ್ಟು ಓದ್ತೇವೆ ಅದು ನಮ್ಮಿಂದ ಸಾಧ್ಯ ಆಗಿರುವಂಥ, ನಮ್ಮಿಂದ ನಾವು ಹೇಗೆ ನಾವೇನು ವರ್ಕ್ ಮಾಡ್ತೇವೆ ಅದರ ಮೇಲೆ ಸಿಗುವಂಥದ್ದು, ಅಥವಾ ಯಾವುದೇ ಪ್ರೈವೇಟ್ ಅಥವಾ ಗೌರ್ಮೆಂಟ್ ಸ್ಕೂಲ್ ಅಂತ ಇದಿಲ್ಲ. ಗೌರ್ಮೆಂಟ್ ಸ್ಕೂಲಿಗೆ ಹೋದರೂ ಸಹ ಸಾಧನೆ ಮಾಡಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಅಪ್ಪ ನಂಬಿಕೊಂಡಿದ್ರು. ಹಾಗೆ ಅಪ್ಪ ನನ್ನನ್ನು ಗೌರ್ಮೆಂಟ್
ಅದಕ್ಕೆ ನೀವೇ ಈಗ ಮಾದರಿಯಾಗಿದ್ದೀರಲ್ವ?
ಓಕೆ, ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ?
ನನಗೆ ಬಯಾಲಜಿಯಲ್ಲಿ 100, ಕನ್ನಡ 100, ಫಿಸಿಕ್ಸಲ್ಲಿ 99, ಕೆಮಿಸ್ಟ್ರಿ 99, ಆಮೇಲೆ ಇಂಗ್ಲೀಷಲ್ಲಿ 99, ಮ್ಯಾಥ್ಸಲ್ಲಿ 98.
ಹೇಗಿತ್ತು ಶ್ರೀವಿದ್ಯಾ ಈ ಸ್ಟಡಿ ಮೆಥಡ್ ಹೇಗೆ?
ನಾನೊಂದು ಡೈಲಿ ಒಂದು 3ರಿಂದ 4 ಗಂಟೆ ಓದ್ತಾ ಇದ್ದೆ. ಆಮೇಲೆ ಮೊನ್ನೆ ಜನವರಿಯ ನಂತರ ಸ್ವಲ್ಪ ಜಾಸ್ತಿ ಹೊತ್ತು ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಬೆಳಿಗ್ಗೆ ಬೇಗ ಎದ್ದು ಓದಲಿಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ನೈಟೇ ನಾನು ಸ್ವಲ್ಪ ರಾತ್ರಿ ಸ್ವಲ್ಪ ಜಾಸ್ತಿ ಹೊತ್ತು ಕೂತ್ಕೊಂಡು ಓದ್ತಾ ಇದ್ದೆ. ಆಮೇಲೆ ಈ ರಜೆ ಇದ್ದರೆ ಆ ಒಂದು ಉಳಿದ ದಿನ ಎಲ್ಲ ಆ ದಿನ ಆದ ಪಾಠವನ್ನು ಓದ್ತಾ ಇದ್ದೆ. ರಜೆಯಲ್ಲಿ ಆ ವಾರ ಇಡೀ ಆದ ಪಾಠವನ್ನು ಒಂದು ಸಲ ರಿವೈಸ್ ಮಾಡ್ತಾ ಇದ್ದೆ. ಆಮೇಲೆ ಈ MCQ ಈ ವರ್ಷ, ಲಾಸ್ಟ್ ಇಯರ್ ಅಲ್ಲ ಅದರ ಮೊದಲೇ ವರ್ಷ ಏನೋ MCQ ಇದು MCQ ಅಂತಂದರು. ಹಾಗೆ ಅದಕ್ಕೋಸ್ಕರ ಈ ಬೇರೆ ಬೇರೆ ಈ ಸ್ಟಡಿ ಮೆಟೀರಿಯಲ್ಸ್ ಇದ್ದರೆ ಅದನ್ನು ರಿವಿಷನ್ ಮಾಡಿದ್ದೇನೆ. DKPU ಇಂದ ಕೊಡುವ ಸ್ಟಡಿ ಮೆಟೀರಿಯಲ್ಸ್ ಅದನ್ನೆಲ್ಲ ಓದಿದ್ದೇನೆ. ಅದರಲ್ಲಿದ್ದ MCQ ಅನ್ನೆಲ್ಲ.
ಓಕೆ ಓಕೆ, ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಮನೆಯಲ್ಲಿ, ಕಾಲೇಜಲ್ಲಿ?
ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ಇಬ್ಬರು ಸಹ ಗ್ರ್ಯಾಜುಯೇಟ್ಸ್. ಅಪ್ಪ ಮತ್ತು ಅಕ್ಕ ನನಗೆ ಈ ಸಬ್ಜೆಕ್ಟಲ್ಲಿ, ಅಪ್ಪ ಸೈನ್ಸ್, ಅಕ್ಕ ಸಹ ಸೈನ್ಸ್, ಹಾಗೆ ಇಬ್ಬರು ಸಹ ನನಗೆ ಎಂತಾದ್ರು ಸಬ್ಜೆಕ್ಟಲ್ಲಿ ಡೌಟ್ ಇದ್ದರೆ ಕೆಲವು ಡೌಟನ್ನೆಲ್ಲ ಅಪ್ಪ ಅಥವಾ ಅಕ್ಕನ ಹತ್ರ ಕೇಳೋದನ್ನೇ ಕ್ಲಿಯರ್ ಮಾಡಿಕೊಳ್ತಿದ್ದೆ. ಮತ್ತು ಅಮ್ಮ ನನಗೆ ಓದಲಿಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನೆಲ್ಲ ಕಲ್ಪಿಸಿಕೊಡ್ತಾಯಿದ್ರು ಮನೆಯಲ್ಲಿ. ಆಮೇಲೆ ಕಾಲೇಜಿಂದ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಈ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಕೊಡ್ತಾಯಿದ್ರು. ಆಮೇಲೆ ಯಾವುದೇ ಡೌಟ್ಸ್ ಕೇಳಿದರೆ ಬೇಗ ಅದಕ್ಕೆ ರೆಸ್ಪಾಂಡ್ ಮಾಡ್ತಾಯಿದ್ರು. ಹಾಗೆ ತುಂಬ ಸಪೋರ್ಟ್ ಮಾಡ್ತಿದ್ರು ಪ್ರಿನ್ಸಿಪಲ್, ಉಳಿದ ಸ್ಟಾಫ್ಸ್ ಎಲ್ಲರೂ.
ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಇದೆಯಾ?
ಹಾಂ, ಸ್ಪೀಚ್ ಡಿಬೇಟಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಿಗೆ ಹೋಗಿದ್ದೇನೆ. ಅಭಿನಯ ಗೀತೆ, ಛದ್ಮವೇಷ, ಆಮೇಲೆ ಏಕಪಾತ್ರ ಅಭಿನಯ ಎಲ್ಲ ಮಾಡ್ತೇನೆ.
ಓಕೆ, ಏನು ಶ್ರೀವಿದ್ಯಾ ಆ್ಯಂಬಿಷನ್?
ನನಗೆ IAS officer ಆಗಬೇಕು ಅಂತ ಆಸೆ ಉಂಟು. ಸಮಾಜ ಸೇವೆ ಮಾಡಬೇಕು ಅಂಥದ್ದು ಆಸೆ.
ಓಕೆ, ಈ ಕಷ್ಟದ ಸಬ್ಜೆಕ್ಟ್, ಸುಲಭ ಸಬ್ಜೆಕ್ಟ್ ಅಂಥದ್ದು ಇದೆಯಾ ಅಲ್ಲ ಎಲ್ಲ ಒಂದೇ ರೀತಿಯ ಹೇಗೆ?
ಹಾಗೇನಿಲ್ಲ, ಇಷ್ಟದ ಸಬ್ಜೆಕ್ಟ್ ಅಂದರೆ ಮ್ಯಾಥ್ಸ್, ಕಷ್ಟದ ಸಬ್ಜೆಕ್ಟ್ ಅಂತ ಹಾಗೆ ಯಾವುದಿಲ್ಲ.
ಬಹುಶಃ ಅನೇಕ ನೂರಾರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುವಂಥವರು, ಸಣ್ಣ ಮಕ್ಕಳು ಎಲ್ಲರೂ ಕೂಡ ಬಹುಶಃ ಈ ಸಂದರ್ಶನವನ್ನು ನೋಡ್ತಾ ಇದ್ದಾರೆ. ಏನು ಟಿಪ್ಸ್ ನೀಡಲಿಕ್ಕೆ ಬಯಸ್ತೀರಿ?
ಆ ದಿನ ಆದ ಪಾಠವನ್ನು ಅದೇ ದಿನ ಓದಿ ಮುಗಿಸಿಕೊಂಡ್ರೆ ಆಯಿತು. ಆಮೇಲೆ ಇದ್ದ ಸ್ಟಡಿ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡೋದು ನಮ್ಮ ಕೈಯಲ್ಲಿರೋದು. ನಾವು ಅದಕ್ಕೆ ಮೊದಲೊಂದು ಪ್ಲ್ಯಾನ್ ಹಾಕಿಕೊಂಡು ಓದಿದರೆ ಆಯಿತು. ಆಮೇಲೆ
ಓಕೆ ಶ್ರೀವಿದ್ಯಾ, ಮತ್ತೊಮ್ಮೆ ಅಭಿನಂದನೆಗಳು. ಮತ್ತು ನಿಮ್ಮ ಈ IAS ಆಗಬೇಕು ಅಂತ ನಿಮ್ಮ ಸಂಕಲ್ಪ ಶಕ್ತಿ ಸಾಕಾರಗೊಳ್ಳಿ ಎನ್ನುವುದು ನಮ್ಮ ಆಶಯ ಕೂಡ.
Thank you sir.
Okay, ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದಂಥ ಶ್ರೀವಿದ್ಯಾ ಅವರ ತಂದೆ, ತಾಯಿ, ಸಹೋದರಿ ನಮ್ಮ ಜೊತೆಗಿದ್ದಾರೆ. ಖಂಡಿತವಾಗಿ ಅವರು ಖುಷಿ ಪಟ್ಟಿರ್ತಾರೆ. ಸರ್, ತಮಗೂ ಕೂಡ ಅಭಿನಂದನೆಗಳು.
Thank you sir.
ಏನನ್ನಿಸ್ತಾ ಇದೆ ಮಗಳ ಬಗ್ಗೆ?
ಅದೇ ಮಗಳು ಹೇಳಿದಾಗೆ ಅವಳು 590 ಕ್ರಾಸ್ ಆಗ್ಬೋದೆಂಬ ನಂಬಿಕೆ ನಮಗೆ ದೃಢವಾಗಿತ್ತು. ಅಂದರೆ ಅವಳು ಅಷ್ಟು ಸ್ಟಡಿ ಮಾಡಿದ್ದಾಳೆ ಮತ್ತು ಅವಳು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ಲು. ಆದರೆ ಅದೇ ಮ್ಯಾಥ್ಸಲ್ಲಿ ಅವಳು ಹೇಳಿದಾಗೆ 2 ಮಾರ್ಕು ಅವಳು ಕಾನ್ಫಿಡೆಂಟಾಗಿ 100 ಬರ್ತದೆ ಹೇಳಿದ್ದಾಳೆ. ನೋಡು, ಮುಂದಿನ ದಿನಗಳಲ್ಲಿ ನಾವು ಅದನ್ನು ನೋಡ್ತೇವೆ.
ಹಾಗೆ ನಮ್ಮ ಈ ಎಲ್ಲಕ್ಕಿಂತ ಮುಖ್ಯವಾಗಿ ಅವಳಿಗೆ ತಂದ ಈಗ ಬಂದಂಥ ಅಂಕದಲ್ಲಿ ನಮಗೊಂದು ಸಮಾಧಾನ ಇದೆ. ಅಂದರೆ ಅದು ನಮ್ಮ ಊರಿಗೆ ಪ್ರಥಮ ಬಾರಿಗೆ ಇಷ್ಟೊಂದು ದೊಡ್ಡ ಅಂಕ ಬರ್ತಾ ಇದೆ ಸೆಕೆಂಡ್ PUನಲ್ಲಿ. ಆದ ಕಾರಣ ಇಡೀ ಊರೇ ಹೆಮ್ಮೆ ಪಟ್ಟಿದೆ. ನಿನ್ನೆ ದಿವಸ ಊರಿನ ತುಂಬ ಜನ ಇಲ್ಲಿ ಕಾಲ್ ಮಾಡುವವರು ಎಷ್ಟೋ ಜನ ಬಂದಿದ್ದಾರೆ. ಇವನು ಶಾಸಕರೇ ಇಲ್ಲಿ ಬಂದು ಅಭಿನಂದನೆ ಹೇಳಿ ಹೋಗಿದ್ದಾರೆ. ಇದನ್ನೆಲ್ಲ ಕಂಡಾಗ ನಮಗೆ ಮಗಳ ಬಗ್ಗೆ ತುಂಬ ಹೆಮ್ಮೆ ಅನಿಸಿತು.
ಓಕೆ. ಮಗಳ ಕನಸು IAS ಮಾಡಬೇಕು ಅಂತ, ತಂದೆಯಾಗಿ ನೀವೇನು ಹೇಳ್ತೀರಿ?
ಖಂಡಿತವಾಗಲೂ ನಾವು ಆರಂಭದಿಂದಲೂ ನಾನು ಇಬ್ಬರು ಮಕ್ಕಳಿಗೂ ಹೇಳಿದ್ದೊಂದೇ, ನಿಮಗೆ ಆಸಕ್ತಿ ಇರುವ ಕ್ಷೇತ್ರದಲ್ಲಿ ಓದಿ, ಓದು ಮುಂದುವರಿಸಿ, ಅದಕ್ಕೆ ಪೂರ್ಣ ಬೆಂಬಲ ಕೊಡೋದು ನನ್ನ ಕೆಲಸ.
ಅಮ್ಮ ಇದ್ದಾರೆ, ಅಮ್ಮ ಏನು ಹೇಳ್ತೀರಿ ಮಗಳ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ ಅಷ್ಟು ಅಂಕ ಬಂದದ್ದು ಮಗಳಿಗೆ ಅಷ್ಟೇ.
ಓಕೆ. ಶ್ರೀದೇವಿ, ತಾವು ಕೂಡ ಸಾಧನೆಯನ್ನು ಮಾಡಿದ್ದೀರಿ ಅಲ್ವಾ PUCಯಲ್ಲಿ, SLCಯಲ್ಲಿ. ಈಗ ತಂಗಿ ಕೂಡ ಸಾಧನೆಯನ್ನು ಮಾಡಿದ್ದಾರೆ, ತಂಗಿಯ ಬಗ್ಗೆ?
ತಂಗಿ ಬಗ್ಗೆ ತುಂಬ ಖುಷಿ ಉಂಟು. ನನ್ನ ಮಾರ್ಕ್ ಅವಳು ಬೀಟ್ ಮಾಡಬೇಕು ಅಂತ ಇತ್ತು, 581 ನನಗೆ PU ಅಲ್ಲಿ, ಅದನ್ನು ಅವಳು ಬೀಟ್ ಮಾಡಿದ್ದಾಳೆ, ಹಾಗೆ ತುಂಬ ಖುಷಿ ಉಂಟು.
ಸರಿ, ಖುಷಿ ಅಲ್ವಾ ಅದು?
ಹೌದು ಹೌದು.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಖಂಡಿತವಾಗಿ ಒಂದು ಅತ್ಯುತ್ತಮವಾದ ಸಾಧನೆ. ಗ್ರಾಮೀಣ ಪ್ರದೇಶದ ವಿದ್ಯಾಸಂಸ್ಥೆಯೊಂದರ, ಸರ್ಕಾರಿ ವಿದ್ಯಾಸಂಸ್ಥೆಯೊಂದರ ವಿದ್ಯಾರ್ಥಿನಿ ಇವತ್ತು ಮೇರು ಸಾಧನೆಯನ್ನು ಮಾಡಿದ್ದಾರೆ. ತನ್ನ ಶ್ರಮದಿಂದ ಇವತ್ತು ಈ ಊರಿಗೆ ಕೂಡ ಹೆಮ್ಮೆಯನ್ನು ತಂದಿದ್ದಾರೆ. ಸುದ್ದಿ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಾಧನೆ ಇತರ ವಿದ್ಯಾರ್ಥಿಗಳು ಕೂಡ ಮಾದರಿಯಾಗಲಿ ಎನ್ನುವ ಆಶಯದೊಂದಿಗೆ ಕಾಣಿಯೂರಿನಿಂದ reporter Kushanth Korathyadka, camera person Kaushik Ram ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.